ಇನ್ನು ಮುಖ್ಯಮಂತ್ರಿಗಳ ವಿರುದ್ಧ ಮಾಜಿ ಸಂಸದ ನಳಿನ್ ಕುಮಾರ್ Kateel ವಾಗ್ದಾಳಿಯನ್ನ ನಡೆಸಿದ್ದಾರೆ. ನರಹಂತಕ ಮುಖ್ಯಮಂತ್ರಿ ಅಂದ್ರೆ ಅದು ಸಿದ್ದರಾಮಣ್ಣ ಅಂತ ಹೇಳಿದ್ದಾರೆ. ಸಿದ್ದರಾಮಯ್ಯ ಅಧಿಕಾರ ಅವಧಿಯಲ್ಲಿ ಹಿಂದೂಗಳ ಹತ್ಯೆ ಆಗ್ತಾ ಇದೆ. ಈವರೆಗೆ 20ಕ್ಕೂ ಹೆಚ್ಚು ಕಾರ್ಯಕರ್ತರ ಹತ್ಯೆ ಆಗಿದೆ. ಉಚಿತಗಳ ಹೆಸರಿನಲ್ಲಿ ರಾಜ್ಯದಲ್ಲಿ ಬೆಲೆ ಏರಿಕೆಯಾಗಿದೆ. ಮುಂದೆ ಸೇವಿಸುವಂತಹ ಗಾಳಿಗೂ ಕೂಡ ಟ್ಯಾಕ್ಸ್ ಹಾಕ್ತಾರೆ. ಮಡಿಕೇರಿಯಲ್ಲಿ ನಳಿನ್ ಕುಮಾರ್ Kateel ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ಈ ರಾಜ್ಯದಲ್ಲಿ ಕಾಂಗ್ರೆಸ್ ನೇತೃತ್ವದ ಸಿದ್ದರಾಮಣ್ಣ ಸರ್ಕಾರ ಇದೆ. ಒಂದು ವೇಳೆ ನಾವು ಬಹಳ ವರ್ಷಗಳ ಕಾಲ ಇತಿಹಾಸದಲ್ಲಿ ಕಥೆಗಳನ್ನು ಕೇಳಿದ್ದೇವೆ. ನರಹಂತಕ ಹುಲಿಯ ಕಥೆಯನ್ನ ಕೇಳಿದ್ದೇವೆ, ನರಹಂತಕ ಸಿಂಹದ ಕಥೆಯನ್ನ ಕೇಳಿದ್ದೇವೆ, ನರಹಂತಕ ಚಿರತೆಯ ಕಥೆಯನ್ನ ಕೇಳಿದ್ದೇವೆ. ಆದರೆ ಈ ದೇಶದಲ್ಲಿ ನರಹಂತಕ ಮುಖ್ಯಮಂತ್ರಿ ಇದ್ರೆ ಅದು ಕರ್ನಾಟಕದ ಸಿದ್ದರಾಮಣ್ಣ, ಕರ್ನಾಟಕದ ಸಿದ್ದರಾಮಣ್ಣ. ಎರಡು ಬಾರಿ ಈ ರಾಜ್ಯದಲ್ಲಿ ಅವರಿಗೆ ಮುಖ್ಯಮಂತ್ರಿ ಅವಕಾಶಗಳು ಸಿಕ್ಕಿದವು. ಅವಕಾಶ ಸಿಕ್ಕಿರತಕ್ಕಂಥ ಸಂದರ್ಭದಲ್ಲಿ ಅತಿ ಹೆಚ್ಚು ಹಿಂದೂ ಕಾರ್ಯಕರ್ತರ ಹತ್ಯೆ ಆಗಿದ್ರೆ ಅದು ಸಿದ್ದರಾಮಣ್ಣನ ಕಾಲದಲ್ಲಿ, ಸಿದ್ದರಾಮಣ್ಣನ ಕಾಲದಲ್ಲಿ. ಒಂದು ವೇಳೆ ಹಿಂದಿನ ಅವಧಿಯಲ್ಲಿ ಈ ರಾಜ್ಯದಲ್ಲಿ 22 ಹಿಂದೂ ಕಾರ್ಯಕರ್ತರ ಹತ್ಯೆ ಆಯಿತು. ಈ ಬಾರಿಯ ಅವಧಿಯಲ್ಲಿ ಬೆಳಗಾವಿನಲ್ಲಿ ಜೈನ ಮುನಿಯ ಹತ್ಯೆಯಿಂದ ಪ್ರಾರಂಭ ಆಗಿರ್ತಕ್ಕಂಥ ಹತ್ಯಾ ದಿನಗಳು ಇವತ್ತು ಸಿದ್ದರಾಮಣ್ಣನ ಕಾಲದಲ್ಲಿ ನಿರಂತರವಾಗಿರ್ತಕ್ಕಂಥ ಹತ್ಯೆಗಳು ನಡೀತಾ ಇದ್ದಾವೆ. ಹಿಂದೂ ಮಠ ಮಂದಿರಗಳ ಮೇಲೆ ದಾಳಿಗಳು ನಡೀತಾ ಇದ್ದಾವೆ. ಹಿಂದೂ ಕಾರ್ಯಕರ್ತರ ಬಂಧನದ ಕಾರ್ಯಗಳು ನಡೀತಾ ಇದ್ದಾವೆ. ಒಂದು ಕಡೆಯಿಂದ ಈ ರೀತಿಯಾಗಿರ್ತಕ್ಕಂಥ ಹಿಂದೂ ಸಮಾಜ ದಮನದ ನೀತಿ ಸಿದ್ದರಾಮಣ್ಣ ಸರ್ಕಾರದಿಂದ ನಡೀತಾ ಇದ್ರೆ ಮೈಸೂರುವರೆಗೆ.
ಇನ್ನು ಮುಖ್ಯಮಂತ್ರಿಗಳ ವಿರುದ್ಧ ಮಾಜಿ ಸಂಸದ ನಳಿನ್ ಕುಮಾರ್ Kateel ವಾಗ್ದಾಳಿಯನ್ನ ನಡೆಸಿದ್ದಾರೆ. ನರಹಂತಕ ಮುಖ್ಯಮಂತ್ರಿ ಅಂದ್ರೆ ಅದು ಸಿದ್ದರಾಮಣ್ಣ ಅಂತ ಹೇಳಿದ್ದಾರೆ. ಸಿದ್ದರಾಮಯ್ಯ ಅಧಿಕಾರ ಅವಧಿಯಲ್ಲಿ ಹಿಂದೂಗಳ ಹತ್ಯೆ ಆಗ್ತಾ ಇದೆ. ಈವರೆಗೆ 20ಕ್ಕೂ ಹೆಚ್ಚು ಕಾರ್ಯಕರ್ತರ ಹತ್ಯೆ ಆಗಿದೆ. ಉಚಿತಗಳ ಹೆಸರಿನಲ್ಲಿ ರಾಜ್ಯದಲ್ಲಿ ಬೆಲೆ ಏರಿಕೆಯಾಗಿದೆ. ಮುಂದೆ ಸೇವಿಸುವಂತಹ ಗಾಳಿಗೂ ಕೂಡ ಟ್ಯಾಕ್ಸ್ ಹಾಕ್ತಾರೆ. ಮಡಿಕೇರಿಯಲ್ಲಿ ನಳಿನ್ ಕುಮಾರ್ Kateel ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ಈ ರಾಜ್ಯದಲ್ಲಿ ಕಾಂಗ್ರೆಸ್ ನೇತೃತ್ವದ ಸಿದ್ದರಾಮಣ್ಣ ಸರ್ಕಾರ ಇದೆ. ಒಂದು ವೇಳೆ ನಾವು ಬಹಳ ವರ್ಷಗಳ ಕಾಲ ಇತಿಹಾಸದಲ್ಲಿ ಕಥೆಗಳನ್ನು ಕೇಳಿದ್ದೇವೆ. ನರಹಂತಕ ಹುಲಿಯ ಕಥೆಯನ್ನ ಕೇಳಿದ್ದೇವೆ, ನರಹಂತಕ ಸಿಂಹದ ಕಥೆಯನ್ನ ಕೇಳಿದ್ದೇವೆ, ನರಹಂತಕ ಚಿರತೆಯ ಕಥೆಯನ್ನ ಕೇಳಿದ್ದೇವೆ. ಆದರೆ ಈ ದೇಶದಲ್ಲಿ ನರಹಂತಕ ಮುಖ್ಯಮಂತ್ರಿ ಇದ್ರೆ ಅದು ಕರ್ನಾಟಕದ ಸಿದ್ದರಾಮಣ್ಣ, ಕರ್ನಾಟಕದ ಸಿದ್ದರಾಮಣ್ಣ.
ಎರಡು ಬಾರಿ ಈ ರಾಜ್ಯದಲ್ಲಿ ಅವರಿಗೆ ಮುಖ್ಯಮಂತ್ರಿ ಅವಕಾಶಗಳು ಸಿಕ್ಕಿದವು. ಅವಕಾಶ ಸಿಕ್ಕಿರತಕ್ಕಂಥ ಸಂದರ್ಭದಲ್ಲಿ ಅತಿ ಹೆಚ್ಚು ಹಿಂದೂ ಕಾರ್ಯಕರ್ತರ ಹತ್ಯೆ ಆಗಿದ್ರೆ ಅದು ಸಿದ್ದರಾಮಣ್ಣನ ಕಾಲದಲ್ಲಿ. ಸಿದ್ದರಾಮಣ್ಣನ ಕಾಲದಲ್ಲಿ. ಒಂದು ವೇಳೆ ಹಿಂದಿನ ಅವಧಿಯಲ್ಲಿ ಈ ರಾಜ್ಯದಲ್ಲಿ 22 ಹಿಂದೂ ಕಾರ್ಯಕರ್ತರ ಹತ್ಯೆ ಆಯಿತು. ಈ ಬಾರಿಯ ಅವಧಿಯಲ್ಲಿ ಬೆಳಗಾವಿನಲ್ಲಿ ಜೈನ ಮುನಿಯ ಹತ್ಯೆಯಿಂದ ಪ್ರಾರಂಭ ಆಗಿರ್ತಕ್ಕಂಥ ಹತ್ಯಾ ದಿನಗಳು ಇವತ್ತು ಸಿದ್ದರಾಮಣ್ಣನ ಕಾಲದಲ್ಲಿ ನಿರಂತರವಾಗಿರ್ತಕ್ಕಂಥ ಹತ್ಯೆಗಳು ನಡೀತಾ ಇದ್ದಾವೆ. ಹಿಂದೂ ಮಠ ಮಂದಿರಗಳ ಮೇಲೆ ದಾಳಿಗಳು ನಡೀತಾ ಇದ್ದಾವೆ. ಹಿಂದೂ ಕಾರ್ಯಕರ್ತರ ಬಂಧನದ ಕಾರ್ಯಗಳು ನಡೀತಾ ಇದ್ದಾವೆ. ಒಂದು ಕಡೆಯಿಂದ ಈ ರೀತಿಯಾಗಿರ್ತಕ್ಕಂಥ ಹಿಂದೂ ಸಮಾಜದ ದಮನದ ನೀತಿ ಸಿದ್ದರಾಮಣ್ಣ ಸರ್ಕಾರದಿಂದ ನಡೀತಾ ಇದ್ರೆ ಮೈಸೂರುವರೆಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.